ಹಾಯ್, ಹಲೋ, ನಮಸ್ತೆ. Mamathakkana Kirikiri Channelಗೆ ಎಲ್ಲರಿಗೂ ಸ್ವಾಗತ. ಇಂದಿನ ರೆಸಿಪಿ ಸುಲಭದಲ್ಲಿ ಮಾಡುವಂಥ ಒಂದು ತೊಂಡೆಕಾಯಿ ಸಾಂಬಾರು. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಜಜ್ಜಿದಂಥ ತೊಂಡೆಕಾಯಿ ಅರ್ಧ ಕೆಜಿ, ಒಂದು ದೊಡ್ಡ ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, ಕಾಲು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಚಿಕ್ಕ ತುಂಡು ಬೆಲ್ಲ, ಒಂದು ಲಿಂಬೆ ಗಾತ್ರದ ಹುಣಸೆ ಹುಳಿ, ಖಾರಕ್ಕೆ ತಕ್ಕ ಮೆಣಸು, ತೆಂಗಿನ ತುರಿ, ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಇಂಗು ಹಾಗೂ ಎಣ್ಣೆ. ಒಲೆಯ ಮೇಲೆ ಒಂದು ಕುಕ್ಕರ್ ಇಟ್ಟು ಜಜ್ಜಿದಂಥ ತೊಂಡೆಕಾಯಿ, ಅರಿಶಿನ, ಹುಳಿ ನೀರು, ಬೆಲ್ಲ, ಉಪ್ಪು ಹಾಕಿ 2 ಸೀಟಿ ಕೂಗಿಸಬೇಕು. ಊರಿನ ತೊಂಡೆಕಾಯಿ ಆದರೆ 2 ಸೀಟಿಯಲ್ಲಿ ಬೇಯುತ್ತದೆ. ಘಾಟಿ ಆದರೆ 3 ಸೀಟಿ ಕೂಗಿಸಬೇಕಾದೀತು. ನಿಮಗೆ ಎಷ್ಟು ಸಾಂಬಾರು ಬೇಕಾಗ್ತದೋ ಅಷ್ಟು ನೀರನ್ನು ಹಾಕಿ ಬೇಯಿಸಿಕೊಳ್ಳಬೇಕು. ಅದು ಬೇಯುತ್ತಿರುವಾಗ ಇನ್ನೊಂದು ಒಲೆಯಲ್ಲಿ ಒಂದು ಬಾಣಲಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ನಾವು ತೆಗೆದಿರಿಸಿದಂತಹ ಕೊತ್ತಂಬರಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆದಾಗ ಅದನ್ನು ತೆಗೆದಿರಿಸಿ ಅದೇ ಬಾಣಲೆಗೆ ತೆಂಗಿನಕಾಯಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಫ್ರೈ ಮಾಡಿದಂಥ ಮಸಾಲೆ ಬಿಸಿ ಆರಿದಾಗ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ರುಬ್ಬಿಕೊಳ್ಳಬೇಕು. ಹೀಗೆ ತೊಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಈ ಸಂದರ್ಭದಲ್ಲಿ ಉಪ್ಪು ಹುಳಿ ಕಮ್ಮಿ ಇದೆ ಎಂದು ನೋಡಬೇಕು. ಉಪ್ಪು ಹುಳಿ ಕಮ್ಮಿ ಇದ್ದರೆ ಸೇರಿಸಿಕೊಳ್ಳಬೇಕು. ಈಗ ರುಬ್ಬಿದಂಥ ಮಸಾಲೆಯನ್ನು ಸೇರಿಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸಬೇಕು. ತುಂಬ ತೆಳುವಾದರೂ ಒಳ್ಳೆಯದಿರುವುದಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಸಾಂಬಾರನ್ನು ಮಾಡಿಕೊಳ್ಳಬೇಕು. ಸಾಂಬಾರು ಕುದೀತಾ ಇರುವಾಗ ಇನ್ನೊಂದು ಒಲೆಯಲ್ಲಿ ಒಂದು ಬಾಣಲೆ ಇಟ್ಟು 2 ಸ್ಪೂನ್ ತೆಂಗಿನೆಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ತುಂಡು ಮಾಡಿದಂಥ ಮೆಣಸಿನಕಾಯಿ ಹಾಗೂ ಇಂಗು ಸೇರಿಸಿ ಒಗ್ಗರಣೆಯನ್ನು ಮಾಡಬೇಕು. ಈಗ ನಮ್ಮ ಬಿಸಿ ಬಿಸಿ ಸುಲಭದ ತೊಂಡೆಕಾಯಿ ಸಾಂಬಾರು ರೆಡಿ. ಸುಲಭದ ತೊಂಡೆಕಾಯಿ ಸಾಂಬಾರು ಸವಿಯಲು ಸಿದ್ಧ.